ಹುಬ್ಬಳ್ಳಿ ನಗರದ ಹೇಸಿಗೆ ಮಡ್ಡಿನಿಂದಾಗಿ ಸ್ಥಳೀಯರು ಸಾಕಷ್ಟು ತೊಂದರೆ ಒಳಪಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಈ ನಿಟ್ಟಿನಲ್ಲಿ ಮಾರ್ಚ್ 4ರಂದು ಬೆಳಗ್ಗೆ 10 ಗಂಟೆಗೆ ಹುಬ್ಬಳ್ಳಿ ಧಾರವಾಡ ಪಾಲಿಕೆಯಿಂದ ಗ್ಯಾಬ್ರೇಜ್ ವಾರ್ಡ್ಗೆ ಬರುವ ವಾಹನಗಳನ್ನು ತಡೆಹಿಡಿದು ರಸ್ತೆಯ ಮುಂದೆ ಹೇಸಿಗೆ ಮಡ್ಡಿ ತೆರವು ಹೋರಾಟ ಸಮಿತಿ ಅಧ್ಯಕ್ಷರಾದ ನಾಗರಾಜ್ ಗೋರಿ ತಿಳಿಸಿದರು. 21 ಎಕರೆ ಜಾಗ ಇರುವಂತಹ ಈ ಗ್ಯಾಬ್ರೇಜ್ ಯಾರ್ಡ್ ಸುತ್ತಮುತ್ತಲೂ ಕಾಂಪೌಂಡ್ ಇಲ್ಲ. ಇದರಿಂದಾಗಿ ಶ್ವಾನಗಳು ರಾತ್ರಿಯ ವೇಳೆಯಲ್ಲಿ ಗ್ಯಾಬ್ರೇಜ್ ಯಾರ್ಡ್ನಿಂದ ಕಸವನ್ನು ಹಿಡಿದುಕೊಂಡು ರಸ್ತೆ ಹಾಗೂ ಮನೆಗಳ ಮುಂದುಗಡೆ ಬಂದು ಬಿಸಾಡುತ್ತಿದ್ದು, ಇದರಿಂದಾಗಿ ಸುತ್ತಮುತ್ತಲೂ ವಾಸ ಮಾಡುತ್ತಿರುವ ಕುಟುಂಬಸ್ಥರಿಗೆ ಕಸದ ದುರ್ವಾಸನೆಯಿಂದ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಮೂರನೇ ದಿನದ ಹೋರಾಟಕ್ಕೆ, ಹೋರಾಟಗಾರರ ಮೂರನೇ ದಿನದ ಹೋರಾಟಕ್ಕೆ, ಹೇಸಿಗೆ ಮಡ್ಡಿ ಹೋರಾಟದ ಮೂರನೇ ದಿನ ಹೋರಾಟಕ್ಕೆ, ಹೇಸಿಗೆ ಮಡ್ಡಿ ತೆರವು ಹೋರಾಟದ ಮೂರನೇ ದಿನದ ಹೋರಾಟಕ್ಕೆ ತೊಲಗಲಿ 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 ತೊಲಗಲಿ. ಹೇಸಿಗೆ ಮಡ್ಡಿ ತೆರವು ಹೋರಾಟದ ಮೂರನೇ ದಿನ ಹೋರಾಟಕ್ಕೆ ತೊಲಗಲಿ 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 ತೊಲಗಲಿ. ನಿರ್ಲಕ್ಷ್ಯ ತೋರುತ್ತಿರುವ ಪಾಲಿಕೆ ಅಧಿಕಾರಿಗಳಿಗೆ, ನಿರ್ಲಕ್ಷ್ಯ ತೋರುತ್ತಿರುವ ಪಾಲಿಕೆ ಅಧಿಕಾರಿಗಳಿಗೆ ತೊಲಗಲಿ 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 ತೊಲಗಲಿ.
ಹೇಸಿಗೆ ಮಡ್ಡಿ ಸ್ಥಳಾಂತರ ತಕ್ಷಣ ಆಗಬೇಕು. ಇದರಿಂದ ಜನರ ಜೀವಕ್ಕೆ ಅಪಾಯಕಾರಿಯಾದ ವಸ್ತುಗಳಿದೆ. ಅನೇಕ ಜನರು ಅನೇಕ ತೊಂದರೆಯಿಂದ ಈ ಪಶ್ಚಾತ್ತಾಪ ಪಡೆದಿದ್ದಾರೆ, ಭಾರಿ ಬಳಲುತ್ತಿದ್ದಾರೆ. ಕಾರಣ ತಾವು ತಕ್ಷಣ ಈ ಹೇಸಿಗೆ ಮಡ್ಡಿಯನ್ನು ಸ್ಥಳಾಂತರವಾಗಲೇಬೇಕು. ಹೇಸಿಗೆ ಮಡ್ಡಿ ಸ್ಥಳಾಂತರವಾಗಲೇಬೇಕು. ಈ ನಮ್ಮ ಬೇಡಿಕೆ ಸ್ಪಂದಿಸಬೇಕು. ತೊಲಗಲಿ ತೊಲಗಲಿ ಹೇಸಿಗೆ ಮಡ್ಡಿ.
ಇನ್ನು ಗ್ಯಾಬ್ರೇಜ್ ವಾರ್ಡ್ನಲ್ಲಿ ಕಸಕ್ಕೆ ಬೆಂಕಿ ಹಚ್ಚಿದಾಗ 8 ಕಿಲೋಮೀಟರ್ವರೆಗೆ ದುರ್ವಾಸನೆಯಿಂದ ಗರ್ಭಿಣಿಯರಿಗೆ, ವಯೋವೃದ್ಧರಿಗೆ ಅಸ್ತಮಾ ರೋಗ ಬರುತ್ತಿದ್ದು, ಜನನವಾಗುವ ಮಕ್ಕಳು ಅನಾರೋಗ್ಯದಿಂದ ಬಳಲುವಂತಾಗಿದೆ. ಈ ನಿಟ್ಟಿನಲ್ಲಿ ಸಮಸ್ಯೆ ಈಡೇರಿಕೆಗೆ ಸಂಬಂಧಿಸಿದಂತೆ ಇನ್ನು ಪ್ರತಿನಿತ್ಯ ಕಸವನ್ನ ಧಾರವಾಡಕ್ಕೆ ಕಳಿಸಬೇಕು ಹೋರಾಟ ಸಮಿತಿಯ ನಿರ್ಧಾರವಾಗಿದೆ. ಹೇಸಿಗೆ ಮಡ್ಡಿ ತೆರವು ಹೋರಾಟ ಸಮಿತಿ ಹೋರಾಟಕ್ಕೆ ಯಶಸ್ಸು. ಹೇಸಿಗೆ ಮಡ್ಡಿ ಹೋರಾಟದ ವೇದಿಕೆಗೆ ಲೋಕಾಯುಕ್ತ ಅಧಿಕಾರಿಗಳು ಶ್ರೀ ಪ್ರಭುಲಿಂಗ ಹಿರೇಮಠವರು ಭೇಟಿ ನೀಡಿ ಸಮಸ್ಯೆಗಳನ್ನು ಆಲಿಸಿದರು.
ಏನ ನೀವೇನೋ ಬೇರೆ ತಗೊಂಡು ಪಗಾರ ಪಟ್ಟಿ ಬೇರೆ ಟೆಂಡರ್ ಆಗಿದೆ, ಅಗ್ರಿ ಕಲ್ಮುಖದಾಗಿ ಕೆಲಸ ಅಂತ ಪಗಾರ ಪಟ್ಟಿ ಆಗ್ತಿಲ್ಲ. ಅವ್ರು ಯಾವ ಕಾರಣಕ್ಕೂ ಮಾಡಂಗಿಲ್ಲ. ನಿಮ್ಗೆ ಇದಕ್ಕೆ ಒಂದು ಆಪ್ಷನ್, SC ಕಡೆ ನಿಮ್ದು ಕಮಿಟಿ ಮಾಡ್ಯಾರಲ್ಲ, SC chairman ಅದಾರಿಲ್ಲ, ಅದನ್ನ ಸೈನ್ ಮಾಡ್ರಿ. ಅವ್ರಿಗೆ ಇಮಿಡಿಯೇಟ್ ಸೈನ್ ಮಾಡ್ತೀರಿ. ಸೈನ್ ಮಾಡಿಸಿ DC ಅವ್ರ ಕಡೆ ಹ್ಯಾಂಡ್ ತಗೊಂಡು ಹೋಗ್ರಿ. DC ಅವ್ರಿಗೆ ಇಲ್ಲ ಅಂದ್ರೆ ಇಲ್ಲಿ ಕರ್ಸೋಣಂತ ಅನಿವಾರ್ಯ ಆದ್ರೆ ನಾವು ರಸ್ತೆ ಕೊಟ್ಟು ಮತ್ತೆ ಅವ್ರನ್ನ ಕರೆಸ್ತೀವಿ. ಸಾಹೇಬ್ರ ಮುಖಾಂತರ ಹೇಳ್ತೀವಿ ಅವ್ರಿಗೆ, DC ಅವ್ರಿಗೆ ಇಲ್ಲಿ ಕರೆಸ್ತೀವಿ, ಇಲ್ಲೇ ಸೈನ್ ಮಾಡ್ಕೊಡೋಂಗ್ ಮಾಡ್ತೀವಿ. ನಿಮಗೆ 80 ಮಂದಿ ಲೇಬರ್ ಇರ್ಲಾರ್ದ ಒಳಗೆ ಮಷಿನ್ ರನ್ ಆಗಂಗಿಲ್ಲ. ಹೌದಲ್ರಿ? ಇಷ್ಟು ನಾವು ಹಿಂದೆ ಪ್ರೆಷರ್ ಹಾಕಿದ್ದಕ್ಕೆ ಸರ್ ಅವ್ರಿಗೆ 20 ಮಂದಿ ತಗೊಂಡ್ರು ಕೆಲಸಕ್ಕೆ. ತಗೊಂಡು 4 ತಿಂಗಳು ದುಡ್ಕೊಂಡ್ರು, ಏನೂ ಇಲ್ಲ, ಅವ್ರ ರಥ ಇಲ್ಲ ಪಥ ಇಲ್ಲ. ಅವ್ರಿಗೆ ಪಗಾರ ಕೊಡ್ಲಾರ್ದ ಕುಂದಿರ್ತಿದ್ರು. ಅವ್ರು ಹೋದ ತಿಂಗಳು 15 ತಾರೀಕಿಂದ ಟೆನೆನ್ಸ್ ಹಾಕೋದು ಬಿಟ್ಬಿಟ್ರು. ನಮ್ಮ ಪಗಾರ ಕೊಟ್ರೆ ಅವ್ರು ಕೆಲಸ ಮಾಡ್ತೀವಿ ನಿಂತರು ಅವರು. 20 ಜನ ಸರ್.
ಅದನ್ನ ಪ್ಲಾಂಟ್ ರನ್ ಮಾಡಕ್ಕೆ 80 ಜನ ಬೇಕು ಸರ್. ನಾವು ಪ್ಲಾಂಟ್ ರನ್ ಆಗ್ಬೇಕಂತ ಅಧಿಕಾರಿಗಳದ ಸರ್ ಇದು ಮಾತು. ಏನ್ ಸರ್ ಈ ಪರಿಸ್ಥಿತಿಗೆ ಇಟ್ಕೊಂಡು ಯಾಕೆ ಸರ್ ಇಷ್ಟು ನೆಗ್ಲೆಕ್ಟ್ ಮಾಡಕತ್ತಾರ? ನಾವ್ ಯಾಕೆ ಅನುಭವಿಸ್ಬೇಕು ಸರ್ ಪ್ರತಿನಿತ್ಯ? ಈಸಿ ಐತಿಲ್ಲ ಸರ್ ಅಡ್ಮಿನಿಸ್ಟ್ರೇಷನ್ ಆಗಿ ಇವ್ರಿಗೆ ಒಂದ್ ಸಣ್ಣ ಸೈನ್ ಮಾಡಕ ಇಷ್ಟು ಡಿಲೇ ಮಾಡ್ತಾರಂದ್ರೆ ಸರ್ಕಾರ ಏನಕ್ಕೇನ್ ಬೇಡ ಅಂತಾರ ಸರ್ ಮಾಡಕ? ಎದಕ್ ಬೇಡ ಅಂತ ಇದನ್ನ ಇಂಥ ಮಷಿನರಿ ಸಂಘ ಸುಮ್ಮನೆ ಕೊಟ್ಟು 65 ಕೋಟಿ ರೂಪಾಯಿ ಮಷಿನರಿ. ಯುವರಾಜ ನಿನ್ನೆ ರಾತ್ರಿ ಸುಳ್ಳು ಹೇಳ ನನ್ ಮುಂದೆ. ಏನ ಕಾನ್ಕಾಲ್ ಆಗಿದ್ರೆ ಕಮಿಷನರ್ ಸೈನ್ ಆಗೈತೆ ಅಂದ, ಪಗಾರ ಕೊಟ್ಟು ಕಳ್ಸೇವಿ ಅಂದ, ಇವ್ರ ಕೆಲ್ಸಕ್ಕೆ ಬಂದಾರ ಇವತ್ತ ಅಂದ, ಬಂದಾರ ಇವತ್ತು ಕೆಲ್ಸಕ್ಕೆ ನಿನ್ ಬಂದ್ರ ಅವ್ರು. ಏ ನಿನ್ ನೀವ್ ಕೆಲಸ ಮಾಡಿರಿ ಸುಳ್ಳು ಹೇಳ್ತಾನ ಕಾನ್ಕಾಲ್ ಇಟ್ಕೊಂಡು ಕಮಿಷನರ್ಗೆ.
ಹೇಳಿ ಸರ್, ಮಾಡಿ.
ನೀವ್ ಯಾಕೆ ಸುಳ್ಳು ಹೇಳಾಕತ್ತೀರಿ? ಕಮಿಷನರ್ ಇರ್ತಾರ ಹೋಗ್ತಾರ, ನೀವು ಇಲ್ಲಿ ಇರೋರು ಸುಳ್ಳು ಹೇಳ್ಬೇಡ್ರಿ. ಏನ್ ಸಮಸ್ಯೆ ಐತಿ ಬಗೆಹರಿಸ್ರಿ. ಕಮಿಷನರ್ ಬಿಟ್ಟು ಬೇರೆ ಕಡೆ ಹೋಗೋಣ ಅಂತ ಬೇಕಂದ್ರ ಅನಿವಾರ್ಯ ಆದ್ರ ನೀವು ಅಷ್ಟ ಒಳಗೆ ಹೋದ್ರಿ ಸರ, ನಮ್ ಲಗೇಜ್ ಕೇಳ್ಕೊಂಡ್ ಬಂದ್ರ ನೀವು ಅದೇನಾಗ್ತೈತಿ ಆಫೀಸರ್ ಸ್ವಲ್ಪ ಸುಳ್ಳು ಹೇಳ್ತಾರೆ ಸರ್. ಹಿಂಗಾಗಿ ಅವ್ರ ಹೆದರಿಕೆ ಐತಿ ಮ್ಯಾಲ್ನವ್ರಿಗೆ, ಮ್ಯಾಲ್ನವ್ರಿಗೆ ಸ್ವಲ್ಪ ಹೆದರಿಕೆ ಐತಿ ಸರ್ ಅವ್ರಿಗೆ.
ಅಲ್ಲ, ಕಾಣುತ್ತಲ್ರಿ ಜನರಿಗೆ ತೊಂದರೆ ಆಗೋದು ಕಾಣುತ್ತಲ್ಲ.
ಹಿಂಗಾಗಿ ಇಲ್ಲ ಸರ್, ತೊಂದ್ರೆ ಅಂತೂ ಭಾಳ ಅನ್ಭವಿಸಕತ್ತ ಸರ್.
ಅಲ್ಲ, ನೋಡಿದ್ರೆ ಗೊತ್ತಾಗತ್ತೆ.
ಇನ್ನೊಂದ್ ಸ್ವಲ್ಪ ಹೊತ್ತು ನಿಂತ್ಕೊಂಡ್ರೆ ಸರ್ ನೀವು ಈಗ ಪೂರ್ತಿ ನಮ್ದು ಚಿಕ್ಕಬಳ್ಳಾಪುರ ಹೆಂಗಿರುತ್ತಲ್ಲ, ನೀವು ವಾಸನೆ ಬರತೈತಿ ನೋಡ್ರಿ ಸರ್.
ನಾವು ಈ ಕಡೆ ಹೋಗ್ಬೇಕಾದದ್ದು ಗಮನಕ್ಕೆ ಬರ್ತ
ನೀವು ಇದು 8 ಕಿಲೋಮೀಟರ್ ಸುತ್ತಲೂ ಹೋಗ್ತಿರ್ತಾರೆ ಸರ್. 8 ಕಿಲೋಮೀಟರ್ ಒಳಗೆ ಮಷಿನರೀಸ್ ಎಲ್ಲ ನೋಡಿರ್ತಾರೆ ತಾವು.
ಭಾಳ ಐತಲ್ಲ ಅವು. ಹೌದೌದು.
ಆ ಮಷಿನರೀಸ್ ಇನ್ಸ್ಟಾಲೇಷನ್ 2020ಕ್ಕೆ ಮಾಡಿರ್ತಾರೆ ಅವ್ರು, 19-20ಕ್ಕೆ ಇನ್ಸ್ಟಾಲೇಷನ್ ಮಾಡಿದ್ದಾರೆ. ಹಿಂದಿನ ಸರ್ಕಾರ ಅನುಮೋದನೆ ಕೊಟ್ಟಿತ್ತು 60 ಕೋಟಿ ರೂಪಾಯಿ ಅನುದಾನ ಅದಕ್ಕೆ. ಅವಾಗಿಂದ ಇನ್ನೂ ಮಟ್ಟ ಮಷಿನರೀಸ್ ಎಲ್ಲ ಬಂದಿದಾವ ಸರ್.
ಹ್ಮ್
ಮಷಿನರೀಸ್ ಬಂದಿರೋಕೆ ರೀಸನ್ ಅಂದ್ರೆ ಮ್ಯಾನ್ ಪವರ್ ಇಲ್ಲ ಅಂತಂದ್ರೆ. ಈಗ ಇವ್ರು ಲೆಗಸಿ ಟೆಂಡರ್ ಕರ್ದಾರ ಸರ್, 23 ಕೋಟಿ ಇಲ್ಲೇನ್ ಟೆಂಡರ್ ಆಗೈತಿ, 23 22 ಕೋಟಿ ಟೆಂಡರ್ ಆಗೈತಲ್ಲ. ಈ ಕಸಕ್ಕೆ ಈಗೇನ್ ಕಸ ಐತಲ್ಲ, ಈಗೇನ್ ಗುಡ್ಡ ಐತಲ್ಲ, ಈ ಕಸ ಕರ್ಗಾಕ ಇವ್ರು ಕೊಟ್ಟಾರ ಸರ್.
ಹ್ಮ್ ಹ್ಮ್
ಇವ್ರು 18 ತಿಂಗಳ ಟೈಮ್ ಕೊಟ್ಟಾರ. 18 ತಿಂಗಳ ಟೈಮ್ ಕೊಟ್ರೆ ಈಗ 18 ತಿಂಗಳಿಗೆ ದಿವಸ 300 ಕಸ ಬರ್ತೈತೆ ಸರ್. ಪ್ರತಿ ದಿವಸ 300 ಹೊಸ ಕಸ ಬರ್ತೈತಿ. ಅದನ್ನ ಎಲ್ಲಿ ಇಡ್ತಾರೆ ಸರ್ ಇವರು? ಮತ್ತೆ ಇದನ್ನ ಕೊಡ್ತಾರ, ಮತ್ತೆ ಅದನ್ನ ಉಳಿಸ್ತಾರೆ. ಅದಕ್ಕೆ ನಾವು ಲೋಕಾಯುಕ್ತ ಒಂದು ಪಿಸಿ ಮಾಡ್ತೇವೆ ಸರ್.
ಮಾಡಿ.
ಏನೀಗ ನಮ್ಗೆ ಅನಿವಾರ್ಯ ಆಗೈತಿ, ನಮ್ದ ಸರ್ಕಾರ ಇತ್ತು, ನಾವು ಹೋರಾಟ ಮಾಡೋ ಪರಿಸ್ಥಿತಿ ಬರ್ತೈತಿ. ಜಿಲ್ಲಾ ಮಂತ್ರಿಗಳ ದಿವಸ ಹೇಳ್ತಾರೆ ಸರ್ ಅವ್ರು ಫೋನ್ ಮಾಡಿ, ಕಮಿಷನರ್ಗೆ ಇಲ್ಲಿ ಮಠ 10 ಸಲ ಫೋನ್ ಮಾಡಿ ಇಲ್ಲಿ ಮಠ ಬಂದ್ರು ಹೇಳ್ಯಾರ, ಇದೆಲ್ಲ ಇದು ನಿಮ್ಗೆ ಏನ್ ಫೆಸಿಲಿಟಿ ಬೇಕೆಲ್ಲ ಮಾಡ್ಕೊಡ್ತೇವೆ ಅಂತಾರ. ಸರ್ಕಾರ ಇಷ್ಟು ದುಡ್ಡು ಕೊಡ್ತೈತಿ, ನಾವ್ ಯಾಕೆ ಇಲ್ಲಿ ತೊಂದರೆ ಅನ್ಭವಿಸ್ತಾರೆ ಜನ ಸುತ್ತಮುತ್ತಲು?
ಹೌದು.
ಪ್ರತಿ ದಿವಸದ ಇದು ಒಮ್ಮೆ ಅದಲ್ಲ ಸರ್, ಇದು ಪ್ರತಿನಿತ್ಯ ಪ್ರಾಬ್ಲಮ್ ಫೇಸ್ ಮಾಡಬೇಕು. ಅದಕ್ಕೆ ತಾವು ಬಂದ್ರಿ ಹಂಗ ಹೊಂಟ್ರಿ, ಮತ್ ನಾವೇನೋ ಒಂದ್ ಸೈಡ್ ಹಂಗ ಕೇಳಿ ಮತ್ ಲೋಕಾಯುಕ್ತರ ನಮ್ಗೆ ವಿಶ್ವಾಸ ಐತೆ ಸರ್ ತಮ್ಮ ಮೇಲೆ.
ಏ ಏನಿಲ್ಲ,
ಸರ್ ಈಗ ಈ ಸರ್ಕಾರ ರಾಜ್ಯ ಸರ್ಕಾರ ಎಲ್ಲ ಚೇಂಜ್ ಆಗ್ಯಾವ ಸರ್, ಹೊಸ ಸರ್ಕಾರ ಸ್ವಲ್ಪ ಭಾಳ ಟ್ರಾನ್ಸ್ಪರೆನ್ಸಿ ಐತಂತ ನಮಗೂ ವಿಶ್ವಾಸ ಐತಿ.
ಏನಿಲ್ಲ.
ಯಾಕಂದ್ರೆ ಒಂದು ಕೇಸ್ ಮಾಡಿದ್ದು ಇನ್ನೂ ಕೂಡ ಕ್ಲಿಯರ್ ಆಗಿಲ್ಲ ಸರ್ ತಮ್ಮ ಕಡೆ. ಒಂದು ಅರವಿಂದ್ ಬೆಲ್ಲದ ವಿರುದ್ಧ ಕೇಸ್ ಮಾಡಿದ್ದೆ, ತಮ್ಗೆಲ್ಲ ಗೊತ್ತೈತೆ ಸರ್. ಶೋರೂಮ್ದೊಂದು ನನ್ನ ಲೋಕಾಯುಕ್ತ ಬಂದಾಗ ಹೇಳಿದ್ನಲ್ಲ ಸರ್, ತಾವು ಇದ್ರೆ ಏನಿಲ್ಲ ಸರ್. ಅವತ್ತ ಲೋಕಾಯುಕ್ತ ಬಂದಿದ್ರಲ್ಲ ಸರ್, ಯಾರು ಬಂದಿದ್ರು ಜನರಲ್ ಆಗಿ ಮೀಟಿಂಗ್ ಮಾಡಿದ್ರಲ್ಲ, ಅವತ್ತು ಅವ್ರ ಗಮನಕ್ಕೆ ತಂದಿದ್ದೀವಿ ಸರ್, ಅದು ರೈತರ ಸಮಸ್ಯೆ ಇತ್ತು ಸರ್, ರಸ್ತೆ ಅವ್ರ ಶೋರೂಮ್. ಸ್ವಲ್ಪ ದಯವಿಟ್ಟು ಇನ್ನೊಂದು ಸಾವಿರ ಬರ್ತೀರಿ ಅಂತ ಹೇಳ್ಯಾರ, ಅವ್ರಿಗೂ ಗೊತ್ತೈತೆ ಅಂತ ಹೇಳ್ಯಾರ. ಇದ್ರ ಬಗ್ಗೆ ಎಲ್ಲ ಎಲ್ಲ ಇದ್ರ ಬಗ್ಗೆ ಗಮನಕ್ಕೆ ಐತೆ ಅವ್ರಿಗೆ. ಒಳಗೆ ಬಂದು ಹೋಗ್ಯಾರ ನಮ್ಮ SP ಸಾಹೇಬ್ರಿಗೆ ಮಾತಾಡಿದೆ, ಅವ್ರ ಒಳಗೆಲ್ಲ ಗಮನಕ್ಕೆ ಐತೆ ಸರ್ ಅವ್ರಿಗೆ.
ಬಂದೆಲ್ಲ ಹೊರಗೆ.
ಅದಕ್ಕೆ ಚಲೋ ಆಯ್ತು. ಗೊತ್ತಿದ್ರೆ ಅಡ್ಡಿಲ್ಲ ಸರ್. ಇಲ್ಲಾಂದ್ರೆ ಈಗ ನೀವೇನ್ ರಿಪೋರ್ಟ್ ಕೊಡ್ತೀರಿ, ಅಧಿಕಾರಿಗಳು ಏನ್ ರಿಪೋರ್ಟ್ ಕೊಡ್ತಾರ ಅದನ್ನೇ ನೀವು ರಿಪೋರ್ಟ್ ಇಟ್ಕೊಂಡ್ರೆ ಅಂದ್ರೆ ಸರ್ ಮತ್ತೆ ತಪ್ಪು ಇನ್ಫಾರ್ಮೇಶನ್ ಹೋಗ್ತೈತೆ ಸರ್. ನಾವು ಈಗೆಲ್ಲ ಡಾಕ್ಯುಮೆಂಟ್ ಎಲ್ಲ ತಗೊಂಡು ಲೋಕಾಯುಕ್ತ ಹೋಗ್ತೇವೆ ಸರ್. ಒಂದ್ ನಿನ್ನೆ ಸ್ಟೇಟ್ಮೆಂಟ್ ಅದ ಕೊಟ್ಟೆ ನಾವು ಅನಿವಾರ್ಯ ನಾವು ಲೋಕಾಯುಕ್ತ ಹೋಗೋಬೇಕು ಸರ್. ಹಂಗಾಗಿ ದಯವಿಟ್ಟು ಕೋಪರೇಟ್ ಮಾಡಿ ಸರ್. ಜನರು ಭಾಳ ತೊಂದರೆ ಅನ್ಭವಿಸ್ತಾರೆ ಸರ್. ಇಲ್ಲಿ ನೋಡಿ ಸರ್, ಇಂಥ ಕಸದಾಗ ನಾವು ಕುಂತೀವಿ, ಹಗಲು ರಾತ್ರಿ ಕುಂತೀವಿ, ಟ್ರಕ್ ಇಟ್ಕೊಂಡು ಕುಂತೀವಿ ಹೊರಗೆ. ಇವ್ರು ಇವತ್ತಿಂದ ನಮ್ಗೆಲ್ಲ ಹೆದರಿ ಸರ್, ಎಲ್ಲಾ ಗಾಡಿ ಧಾರವಾಡ ಸರ್. ಪರ್ಯಾಯ ವ್ಯವಸ್ಥೆ ಅವ್ರು ಮಾಡ್ಕೊಂಡ್ರ ಇನ್ಮೇಲೆ ಅದೇ ಮಾಡ್ಕೊಂಡ್ರೆ ಇನ್ಮೇಲೆ ಕಸ ಬರೋದು ಬೇಡ. ಇವತ್ತಿನ ಎಲ್ಲ ಕಸ ಧಾರವಾಡ ಕಸ. ಇನ್ಮೇಲೆ ಪರ್ಯಾಯ ವ್ಯವಸ್ಥೆ ಚಲೋ ಆಗ್ತದೆ ಸರ್. ಈಗ ನಮ್ಗೆ ಕಿರಿಕಿರಿ ಹೋಗ್ತಲ್ಲ, ತಾವಾಗ ಹುಡ್ಕೊಂಡ್ಬಿಟ್ರು ನಮ್ಗೆ ಹೆದರಿ ಇದನ್ನ ಮಾಡ್ಕೊಂಡ್ರು. ಇವ್ರಿಗೆ ಸ್ವಾಗತ ಮಾಡ್ತೇವೆ ಮಹಾನಗರ ಪಾಲಿಕೆ ಅವರಿಗೆ. ನಮ್ಮ ಕಸ ಇಲ್ಲಿ ಕಸ ಧಾರವಾಡಕ್ಕೆ ಕಸಿದ್ರು. ಈಗ ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬಿಟ್ರೆ ನಮ್ಗೆ ಇದ್ದಿದ್ದ ಕಸ ಲಗೇಜ್ ಟೆಂಡರ್ ಆಗೈತಿ. ನಾವ್ ವಾಪಸ್ ಮಷಿನರಿ ಕೆಲಸ ಮಾಡಂತ ಕೇಳಂಗಿಲ್ಲ. ನಮಗೆ ಧಾರವಾಡ ಹೊಂಟೈತಲ್ಲ ಎಲ್ಲ ಹೋಗ್ಲಿ. ಇದೇನು ಲಗೇಜ್ ಟೆಂಡರ್ ಆಗೈತಿ, ಅವ್ರು ಮಾಡ್ಕೊಂಡು ಹೋಗ್ತಾರೆ. 18 ತಿಂಗಳು ನಾವು ಕಾಯ್ತೀವಿ, ಹಿಂಗ ಕುರ್ಚಿ ಹಾಕೊಂಡ ಕಾಯ್ತೀವಿ, ಇಲ್ಲೇ ಪೆಂಡಲ್ ಹಾಕೊಂಡ ಕಾಯ್ತೀವಿ 18 ತಿಂಗಳ. ನೀವು ಬಡ ಬಡ ನಿಮ್ ಲೆಗಸಿ ವೇಸ್ಟ್ ಮುಗಿಸ್ರಿ, ಅಷ್ಟು ಬಡ ನಿಮ್ ಕಸ ಧಾರವಾಡಕ್ಕೆ ಹಾಕೋರಿ ಸರ್. ಬಹಳ ಧನ್ಯವಾದಗಳು ತಮ್ಮ ಅಧಿಕಾರಿಗಳಿಗೆ, ಮಹಾನಗರ ಪಾಲಿಕೆ ಅಧಿಕಾರಿಗಳು ಬಹಳ ಧನ್ಯವಾದಗಳು. ಖಂಡಿತ.